ಹಲೋ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ. ಸಣ್ಣದೊಂದು ವಿಡಿಯೋದೊಂದಿಗೆ ಇನ್ನೇನು 2024 ಮುಗಿದು 2025ನೇ ಕ್ಯಾಲೆಂಡರ್ ವರ್ಷ ಬಂದಾಯಿತು. ವರ್ಷ ಪ್ರಾರಂಭವಾಗುತ್ತಿದ್ದಂತೆ ಮೊದಮೊದಲ ಹಬ್ಬ ಕೂಡ ಬಂದಾಯಿತು. ಅದುವೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಬ್ಬ, ಗಾಳಿಪಟ ಹಾರಿಸುವ ಹಬ್ಬ. ದನಕರುಗಳನ್ನು ಶುಭ್ರಗೊಳಿಸಿ ಅಲಂಕರಿಸಿ ಕಿಚ್ಚಾಯಿಸುವ ಹಬ್ಬ ಸಂಕ್ರಾಂತಿ ಹಬ್ಬ. ಹಬ್ಬ ಅಂದ ತಕ್ಷಣವೇ ನೆನಪಿಗೆ ಬರೋದು ವಸ್ತುಗಳನ್ನು ಖರೀದಿಸುವ ಸ್ಥಳ, ಅದುವೇ ಮಾರುಕಟ್ಟೆ. ಆ ಮಾರುಕಟ್ಟೆನೇ ನಮ್ಮ ನಿಮ್ಮೆಲ್ಲರ ಸನಿಹವಿರುವಂತಹ ಟಿ ದಾಸರಹಳ್ಳಿ ಅಥವಾ ಪೀಣ್ಯ ದಾಸರಹಳ್ಳಿ ಎಂದು ಕರೆಯುವಂತಹ ದಾಸರಹಳ್ಳಿ ಮಾರುಕಟ್ಟೆ. ಇಲ್ಲಿ ನೀವು ನೋಡಬಹುದು, ಜನರು ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಅವಾಗಲೇ ಓಡಾಡುತ್ತಿದ್ದಾರೆ. ಮಾರ್ಕೆಟ್ಗೆ ಎಲ್ಲ ತರಹದ ವಸ್ತುಗಳು ಬಂದಾಗಿದೆ. ಹಬ್ಬಕ್ಕೆ ಮೇನಾಗಿ ಬೇಕಾದಂತಹ ಕಬ್ಬಿನ ಜೊಲ್ಲೆಗಳು ರಾಶಿ ರಾಶಿ ಎಲ್ಲಿ ನೋಡಿದರೂ ಶೇಂಗಾ, ಕಡಲೆಕಾಯಿ ಮತ್ತು ಅವರೆಕಾಯಿ, ರಾಶಿ ಗೆಣಸು ನೀವು ನೋಡಬಹುದು. ಮತ್ತು ಈ ಹಬ್ಬದ ಮುಖ್ಯ ತಿನಿಸೇ ಕಬ್ಬು ಮತ್ತು ಬೇಯಿಸಿದಂತಹ ಗೆಣಸು, ಕಡಲೆಕಾಯಿ, ಅವರೆಕಾಯಿ ತಿಂದು ಸವಿದವರಿಗೆ ಗೊತ್ತು ಅದರ ಗಮ್ಮತ್ತು. ಹೀಗೆ ಹೇಳುತ್ತಾ ನಮ್ಮ ದಾಸರಹಳ್ಳಿಯಲ್ಲಿ ನಿಮಗೆ ಯಾವುದೇ ತರಹದ ಸಭೆ ಸಮಾರಂಭಗಳಿಗಾಗಲಿ, ಫಂಕ್ಷನ್ಗಳಿಗಾಗಲಿ ಮತ್ತು ಯಾವುದೇ ತರಹದ ಪೂಜಾ ಸಾಮಗ್ರಿಗಳೇ ಆಗಲಿ ದೊರೆಯುತ್ತದೆ. ಇಲ್ಲಿ ಎಲ್ಲ ತರಹದ ಹೂವಿನ ಹಾರಗಳಾಗಲಿ, ರೆಡಿಮೇಡ್ ಹಾರಗಳಾಗಲಿ ಮತ್ತು ಪೇಟ, ಶಾಲು ದೊರೆಯುತ್ತದೆ. ತೋರಣಗಳು, ಮಾವಿನ ಸೊಪ್ಪಿನ ತೋರಣವೂ ಸಿಗುತ್ತದೆ ಹಾಗೂ ರೆಡಿಮೇಡ್ ತೋರಣಗಳು ಸಹ ಸಿಗುತ್ತದೆ.
ಗಂತಿಗೆ ಅಂಗಡಿಗಳಲ್ಲಿ ಎಲ್ಲ ತರಹದ ಪೂಜಾ ಸಾಮಗ್ರಿಗಳು ಹಾಗೂ ಸಣ್ಣ ಪುಟ್ಟ ಆಯುರ್ವೇದಿಕ್ ವಸ್ತುಗಳು ಸಹ ಸಿಗುತ್ತದೆ. ಹಾಗೂ ಫಂಕ್ಷನ್ಗಳಿಗೆ ಬೇಕಾದಂತಹ ಹಾರಗಳು, ಲೆಟರ್ಸ್ಗಳು ಹಾಗೂ ಸಣ್ಣ ಸಣ್ಣ ಬಾವುಟಗಳು, ದೊಡ್ಡ ಬಾವುಟಗಳು, ಕರ್ನಾಟಕದ ಬಾವುಟಗಳು, ಇಂಡಿಯನ್ ಫ್ಲ್ಯಾಗ್ಗಳು, ಮೊಮೆಂಟೋಗಳು ಸಹ ದೊರೆಯುತ್ತದೆ. ಮತ್ತು ನಿಮಗೆ ಬೇಕಾದಂತಹ ಅಲಂಕಾರಿಕ ವಸ್ತುಗಳು ಆಗಲಿ, ಕಂಪನಿಗಳಲ್ಲಿ ಡೆಕೋರೇಷನ್ ಮಾಡೋದಕ್ಕೆ, ಮಿಷಿನ್ ಪೂಜೆಗಾಗಲಿ, ಯಾವುದೇ ತರಹದ ಪೂಜೆಗಾಗಲಿ ಎಲ್ಲ ಅಲಂಕಾರಿಕ ವಸ್ತುಗಳು ಸಹ ಸಿಗುತ್ತದೆ. ಹಾಗೂ ರೈತರಿಂದ ನೇರವಾಗಿ ಖರೀದಿಸಿದಂತಹ ತಾಜಾ ಹೂವು, ತರಕಾರಿ, ಹಣ್ಣುಗಳು ಗ್ರಾಹಕರನ್ನು ಮನ ಸೆಳೆಯುವುದಂತೂ ಕಡಿಮೆಯಾಗುವುದಿಲ್ಲ. ಹಾಗೂ ಈ ಹಬ್ಬದ ಅಚ್ಚುಮೆಚ್ಚಿನ ಜನರ ಇಷ್ಟಪಡುವಂತಹ ಬಡವರ ಬಾದಾಮಿ ಎಂದೇ ಕರೆಯಲ್ಪಡುವ ಕಡಲೆಕಾಯಿಯ ರಾಶಿಯಂತೂ ನೋಡಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಹಾಗೂ ಹಬ್ಬಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಸಹ ಇಲ್ಲಿ ದೊರೆಯುತ್ತದೆ. ಹಾಗೆ ಶಾಪಿಂಗ್ಗೆ ಬಂದವರು ದಣಿವಾರಿಸಲು ಹೋಟೆಲ್ಗಳಿಗೆ ಹೋಗಬಹುದು. ಟೀ ಕಾಫಿ ಸೇವಿಯುತ್ತಾ ಹೊಟ್ಟೆ ಹಸಿದರೆ ಊಟವನ್ನು ಸಹ ಮಾಡಬಹುದು. ಹಾಗೆ ತಣ್ಣನೆಯ ಪಾನಕವಾಗಲಿ, ಜ್ಯೂಸ್ ಆಗಲಿ ಕುಡಿಯಬಹುದು. ಹಾಗೂ ಈ ಹಬ್ಬದ ಮೂಲ ಎಂದರೆ ಮಕರ ಸಂಕ್ರಮಣ. ಎಲ್ಲರೂ ಮರೆಯದೆ ಮಂಗಳವಾರ ಸಂಜೆ ಮಕರ ಸಂಕ್ರಾಂತಿಯ ಮಕರ ಸಂಕ್ರಮಣ ದೀಪವನ್ನು ನೋಡೋದು ಮರೆಯಬೇಡಿ ಅನ್ನುತ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ನಮ್ಮ ಮಾರುಕಟ್ಟೆಯ ಎಲ್ಲ ತರಹದ ವಿಧ ವಿಧವಾದಂತಹ ಅಂಗಡಿಗಳನ್ನು ನೋಡಿ ನಿಮಗೆ ಬೇಕಾದಂತಹ ವಸ್ತುಗಳನ್ನು ಪರಿಚಯಿಸಬಹುದಾಗಿ ಈ ಸಣ್ಣ ವಿಡಿಯೋವನ್ನು ಮಾಡುತ್ತಿದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೇ ಬೆಲ್ಲೈಕಾನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಯೂಟ್ಯೂಬ್ ಚಾನಲ್ Krishna Bandaguru. ಧನ್ಯವಾದಗಳು.